ನಿಮ್ಮೆಲ್ಲರಿಗೆ ನಮ್ಮ ಆತ್ಮೀಕವಾದ ವಂದನೆಗಳು. ಪ್ರೀತಿಯುಳ್ಳ ಸಹೋದರರೇ, ನೀವು ಒಬ್ಬರಿಗೊಬ್ಬರು ಈ ಸಮಯದಲ್ಲಿ ಮಾತಾಡುತ್ತಾ ಇದ್ದೀರಾ? ಪ್ರಿಯ ಸಹೋದರಿಯರೇ, ನೀವು ಆಹಾರವನ್ನು ಸಿದ್ಧ ಮಾಡುತ್ತಾ ಇದ್ದೀರಾ? ನೀವು ಇಂದಿನ ಕೆಲಸದ ನಿಮಿತ್ತ ಬಳಲಿ ಹೋಗಿದ್ದೀರಾ? ಪದೇ ಪದೇ ಈ ಕೆಲಸವನ್ನು ಮಾಡಬೇಕಲ್ಲ ಎಂಬುದಾಗಿ ಒಂದು ವೇಳೆ ನೀವು ಯೋಚಿಸುತ್ತಿರಬಹುದಲ್ಲವೇ? ತಲೆನೋವು, ಜ್ವರ, ಶರೀರದ ಆಲಸ್ಯ ಅಥವಾ ಬೇರೆ ಯಾವುದಾದರೂ ವ್ಯಾಧಿಯಿಂದ ಬಳಲುತ್ತಿದ್ದೀರಾ? ನಿಮ್ಮ ಹೃದಯದಲ್ಲಿ ತೀವ್ರ ವೇದನೆಯಿಂದ ತೊಳಲುತ್ತಿದ್ದೀರಾ? ಒಂದು ವೇಳೆ ನೀವು ಈ ರೀತಿ ಕೇಳಬಹುದು, ನಮ್ಮ ಕಷ್ಟಕ್ಕೆ ಅಂತ್ಯವೇ ಇಲ್ಲವೇ ಎಂಬುದಾಗಿ. ನಿಮ್ಮ ಹೃದಯವು ಕಳವಳಗೊಳ್ಳುವುದು ಬೇಡ. ಪ್ರೀತಿಯ ಮಾರ್ಗ ಎಂಬ ರೇಡಿಯೋ ಕಾರ್ಯಕ್ರಮವು ನಿಮಗೆ ನಿರೀಕ್ಷೆಯನ್ನು ಉಂಟು ಮಾಡುವಂಥದ್ದಾಗಿದೆ. ನಾನು ನಿಮಗೆ ನಿಜವಾಗಿ ಹೇಳುತ್ತೇನೆ, ನಿಮ್ಮ ಜೀವಿತವು ಖಂಡಿತವಾಗಿ ಮಾರ್ಪಾಡಾಗ್ತದೆ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ನಿಮ್ಮಲ್ಲಿ ಹೇಳುವಂಥದ್ದು ಸುಳ್ಳಲ್ಲ. ನಾವು ಅನುಭವಿಸಿದ ಕಾರ್ಯಗಳನ್ನೇ ನಿಮ್ಮಲ್ಲಿ ಹೇಳುತ್ತಿದ್ದೇವೆ. ನಾವು ಸಹ ಬಹಳಷ್ಟು ನೋವಿನಲ್ಲಿ ಮತ್ತು ಕಷ್ಟದಲ್ಲಿದ್ದೆವು. ನಿರೀಕ್ಷೆ ಇಲ್ಲದ ಪರಿಸ್ಥಿತಿಯಲ್ಲಿದ್ದೆವು. ಎಲ್ಲರೂ ನಮಗೆ ವಿರುದ್ಧವಾಗಿದ್ದರು. ಆತ್ಮಹತ್ಯೆಯನ್ನೂ ನಾವು ಪ್ರಯತ್ನಿಸಿ ಸೋತು ಹೋದೆವು. ದಿನ ಕಳೆದಂತೆಲ್ಲ ನಮ್ಮ ಸಮಸ್ಯೆಗಳು ಹೆಚ್ಚಾಗುತ್ತಲೇ ಇದ್ದವು. ಆದರೆ ನಿರ್ದಿಷ್ಟವಾದ ದಿನದಂದು ಒಬ್ಬ ವ್ಯಕ್ತಿಯನ್ನು ಸಂಧಿಸಿದೆವು. ಆ ವ್ಯಕ್ತಿಯು ನಮ್ಮ ಜೀವಿತವನ್ನು ಬದಲಾಯಿಸುತ್ತಾನೆಂದು ವಾಗ್ದಾನ ಮಾಡಿದನು. ನಮ್ಮ ಜೀವಿತ ರೂಪಾಂತರಗೊಳ್ಳುವುದೆಂದು ನಾವು ಎಂದೂ ನೆನೆಸಿರಲಿಲ್ಲ. ಆದರೆ ಆ ವ್ಯಕ್ತಿಯು ನಮ್ಮ ಜೀವಿತವನ್ನು ಅತೀ ಸುಂದರವಾಗಿ ಮಾರ್ಪಾಡು ಮಾಡಿದನು. ಪ್ರಿಯ ಸಹೋದರ ಸಹೋದರಿಯರೇ, ನೀವು ಈ ಲೋಕದಲ್ಲಿ ಹುಟ್ಟಿರುವ ಉದ್ದೇಶ ಅರಿತಿರುವಿರಾ? ನಾವು ನಮ್ಮ ಜೀವನದ ಅರ್ಥವನ್ನು ಕಂಡುಹಿಡಿದೆವು. ನಾವು ಸಂಧಿಸಿದ ಆ ವ್ಯಕ್ತಿ ನಮ್ಮ ಜೀವನವನ್ನು ಸ್ವತಂತ್ರಪಡಿಸಿದನು. ಪರಿಪೂರ್ಣ ಸ್ವಾತಂತ್ರ್ಯದ ಹಂತಕ್ಕೆ ಆತ ನಮ್ಮನ್ನು ಬದಲಾಯಿಸಿದನು. ಈಗ ನಮ್ಮ ಹೃದಯದಲ್ಲಿ ಒಂದು ದೊಡ್ಡ ಸಂತೋಷವಿದೆ. ನಮ್ಮ ಬಾಯಲ್ಲಿ ಹೊಸ ಹಾಡುಗಳಿವೆ. ನಮ್ಮ ಈ ಸಂತೋಷವನ್ನು ನಮ್ಮಿಂದ ಯಾರೂ ತೆಗೆಯಲು ಸಾಧ್ಯವಿಲ್ಲ. ಈ ಲೋಕದಲ್ಲಿ ಎಷ್ಟೋ ಐಶ್ವರ್ಯವಂತರಾದ ಜನರಿದ್ದಾರೆ. ಅವರ್ಯಾರಿಗೂ ಈ ಸಂತೋಷವಿಲ್ಲ. ಮುಂಬರುವಂಥ ವಾರಗಳಲ್ಲಿ ಪ್ರತಿ ವಾರ ಇದೇ ಸಮಯದಲ್ಲಿ ನಿಮ್ಮೊಂದಿಗೆ ನಾವು ಈ ವ್ಯಕ್ತಿಯನ್ನು ಯಾವ ರೀತಿ ಸಂಧಿಸಲು ಸಾಧ್ಯ ಎಂಬುದಾಗಿ ತಿಳಿಸುತ್ತೇವೆ. ನಿಮ್ಮ ಜೀವಿತವನ್ನು ಆ ವ್ಯಕ್ತಿಯು ಬದಲಾಯಿಸುತ್ತಾನೆ. ಪ್ರಿಯ ಸಹೋದರ ಸಹೋದರಿಯರೇ, ಈ ಭೂಮಿ, ಚಂದ್ರ, ಸೂರ್ಯ, ನಕ್ಷತ್ರಗಳನ್ನು ನಿರ್ಮಿಸಿದವರು ಯಾರೆಂಬುದಾಗಿ ನಿಮಗೆ ತಿಳಿದಿದೆಯೇ? ಮನುಷ್ಯ, ಗಿಡ, ಮೃಗ ಇವುಗಳನ್ನೆಲ್ಲ ಯಾರು ನಿರ್ಮಿಸಿದರೆಂದು ನೀವು ಎಂದಾದರೂ ಆಲೋಚನೆ ಮಾಡಿದ್ದೀರಾ? ಇವೆಲ್ಲ ಯಾವ ರೀತಿಯಲ್ಲಿ ನಿರ್ಮಿತವಾಯಿತೆಂದು ನಾವು ನಿಮಗೆ ತಿಳಿಸುತ್ತೇವೆ. ದೇವರು ಸೂರ್ಯ, ಚಂದ್ರ, ನಕ್ಷತ್ರ, ಗಿಡ, ಮರ, ಮೃಗಗಳನ್ನೆಲ್ಲ ನಿರ್ಮಿಸಿದಾತನು. ಕೊನೆಯದಾಗಿ ದೇವರು ಪುರುಷನನ್ನು ಸ್ತ್ರೀಯನ್ನು ಉಂಟು ಮಾಡಿದನು.
ಪ್ರಿಯರೇ, ಬರಿದಾದ ಒಂದು ವಸ್ತುವಿನಿಂದ ಒಂದು ಚಿಕ್ಕ ಕಲ್ಲನ್ನಾದರೂ ನಮಗೆ ಉಂಟು ಮಾಡಲು ಸಾಧ್ಯವಿಲ್ಲ. ನಮ್ಮ ದೃಷ್ಟಿಗೆ ಕಾಣುವ ಎಲ್ಲ ವಸ್ತುಗಳು ಒಂದಕ್ಕೊಂದು ಐಕ್ಯವಾಗಿ ಕಾರ್ಯನಿರ್ವಹಿಸುತ್ತದೆ. ಇದಕ್ಕೆ ಕಾರಣವೇನು ಪ್ರಿಯರೇ? ಕಾರಣವೇನೆಂದರೆ ಒಬ್ಬನೇ ವ್ಯಕ್ತಿ ಇವುಗಳನ್ನೆಲ್ಲ ನಿರ್ಮಿಸಿದ ಆತನು. ದೇವರಾಗಿರುವ ಈತನು ಎಲ್ಲವನ್ನೂ ಬಲ್ಲಾತನೂ ಸರ್ವಶಕ್ತನೂ ಆಗಿದ್ದಾನೆ. ಈ ದೇವರು ನಮ್ಮ ದೃಷ್ಟಿಗೆ ಗೋಚರವಾಗುವ ಎಲ್ಲ ವಸ್ತುಗಳು ಉಂಟಾಗುವುದಕ್ಕಿಂತ ಮುಂಚೆಯೇ ಇದ್ದಾತನಾಗಿದ್ದಾನೆ. ಈ ಮಹತ್ವವುಳ್ಳ ದೇವರು ನಮ್ಮನ್ನು ತನ್ನ ಹೋಲಿಕೆಯಲ್ಲಿ ಸೃಷ್ಟಿಸಿದನು. ಇದನ್ನು ನಮಗೆ ಅರ್ಥ ಮಾಡಿಕೊಳ್ಳಲು ಕಷ್ಟವಾಗಿದೆ. ಕಾರಣ, ನಮ್ಮ ತಿಳುವಳಿಕೆ ತುಂಬ ಅಲ್ಪವಾದದ್ದಾಗಿದೆ ಪ್ರಿಯರೇ. ನಮ್ಮ ದೃಷ್ಟಿಗೆ ಗೋಚರವಾಗುವ ಎಲ್ಲ ಕಾರ್ಯಗಳನ್ನು ನಿರ್ಮಿಸಿದವರು ಯಾರೆಂಬುದಾಗಿ ಈಗಾಗಲೇ ತಿಳ್ಕೊಂಡಿದ್ದೇವೆ. ಈಗ ನಮ್ಮ ಮನಸ್ಸಿಗೆ ಮತ್ತೊಂದು ಪ್ರಶ್ನೆ ಬರಬಹುದು, ದೇವರು ಇವೆಲ್ಲವುಗಳನ್ನು ಯಾವುದಕ್ಕೋಸ್ಕರ ಉಂಟು ಮಾಡಿದ್ದಾನೆಂಬುದಾಗಿ. ನಾನು ಸಹ ಒಂದು ಕಾಲದಲ್ಲಿ ಈ ರೀತಿ ಆಲೋಚಿಸಿದುಂಟು ಪ್ರಿಯರೇ. ನನ್ನನ್ನು ದೇವರು ನಿರ್ಮಿಸಿದ ಕಾರಣವೇನು? ನನ್ನನ್ನು ನಿರ್ಮಿಸದೇ ಇದ್ದರೆ ನಾನು ಈ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತಿರಲಿಲ್ವಲ್ಲ ಎಂಬುದಾಗಿ ಚಿಂತಿಸುತ್ತಿದ್ದೆ. ದೇವರು ನನ್ನನ್ನು ಸೃಷ್ಟಿಸಿದ ಉದ್ದೇಶ ಈಗ ನನಗೆ ಗೊತ್ತಾಗಿದೆ. ನಾನು ಆತನೊಂದಿಗೆ ಇರುವುದಕ್ಕೋಸ್ಕರವಾಗಿದೆ. ನೀವು ಸಹ ಆತನೊಂದಿಗಿರಬೇಕೆಂದು ಆತನು ಬಯಸುತ್ತಾನೆ. ಭೂಮಿಯಾಕಾಶಗಳನ್ನು ನಿಯಂತ್ರಿಸುವಾತನಾದ ಈ ದೇವರು ಲೋಕದಲ್ಲಿ ಆಳ್ವಿಕೆ ನಡೆಸುವರಂತೆ ಅಲ್ಲ. ದೇವರು ತನ್ನ ಜನರಿಗೋಸ್ಕರ ಅತ್ಯುತ್ತಮವಾದ ಕಾರ್ಯಗಳನ್ನು ಮಾಡುವಾತನಾಗಿದ್ದಾನೆ. ಈ ದೇವರು ಆತನನ್ನ ನಾವು ಪ್ರೀತಿಸಬೇಕೆಂಬುದಾಗಿ ಬಯಸುತ್ತಿದ್ದಾನೆ ಪ್ರಿಯರೇ. ಪ್ರಿಯ ಸಹೋದರ ಸಹೋದರಿಯರೇ, ಈ ದೇವರು ನಮ್ಮ ತಂದೆಯಾಗಿದ್ದಾನೆ. ದೇವರನ್ನು ತಂದೆ ಎಂಬುದಾಗಿ ಕರೆಯಬಹುದೇ? ಈ ತಿಳುವಳಿಕೆಯು ನಮ್ಮ ಜೀವಿತವನ್ನು ವ್ಯತ್ಯಾಸಪಡಿಸಿತು. ದೇವರು ನಮ್ಮ ತಂದೆಯು, ನಾವು ಆತನ ಮಕ್ಕಳು ಆಗಲು ಖಂಡಿತ ಸಾಧ್ಯ. ನಾನು ಪ್ರಾರ್ಥಿಸುವಾಗ ದೇವರನ್ನು ನನ್ನ ತಂದೆಯೇ ಎಂಬುದಾಗಿ ಕರೆಯುತ್ತೇವೆ. ಪ್ರಿಯರೇ, ನೀವು ಆಶ್ಚರ್ಯಗೊಳ್ಳಬೇಡ್ರಿ, ನೀವು ಸಹ ಈ ದೇವರ ಮಕ್ಕಳಾಗಲು ಸಾಧ್ಯ. ನೀವು ಯಾವ ರೀತಿಯಾಗಿ ದೇವರ ಮಕ್ಕಳಾಗಲು ಸಾಧ್ಯ ಎಂಬುದಾಗಿ ನಾವು ನಿಮಗೆ ತಿಳಿಸಿಕೊಡ್ತೇವೆ. ಈ ದೇವರು ನಮ್ಮನ್ನು ಸೃಷ್ಟಿಸಿ ಪ್ರೀತಿಸುವುದಾದರೆ ನಾವು ಈ ಕಷ್ಟ ಸಂಕಟಗಳನ್ನು ಅನುಭವಿಸದೇಕೆ ಎಂಬುದಾಗಿ ಒಂದು ವೇಳೆ ನೀವು ಯೋಚಿಸಬಹುದಲ್ಲವೇ? ನಿಮ್ಮ ಕಷ್ಟ ನೋವುಗಳ ಬಗ್ಗೆ ಆತನಿಗೆ ಚಿಂತೆಯಿಲ್ಲ ಎಂಬ ಅನುಮಾನ, ಸಂದೇಹ ನಿಮಗೆ ಖಂಡಿತ ಬೇಡ ಪ್ರಿಯರೇ. ಆತನು ನಿಮ್ಮನ್ನು ಕುರಿತು, ನಿಮ್ಮ ಕಷ್ಟಗಳನ್ನು ಕುರಿತು ಚಿಂತಿಸುತ್ತಾನೆ. ಆತನು ನಿಮ್ಮನ್ನು ತುಂಬಾ ಪ್ರೀತಿಸುತ್ತಾನೆ. ದೇವರು ನಮ್ಮನ್ನು ಪ್ರೀತಿಸುತ್ತಾನೆಂದು ನಾವು ಕೂಡ ತಿಳಿದಿರಲಿಲ್ಲ. ಆದರೆ ಈಗ ನಾವು ಅನುಭವಪೂರ್ವಕವಾಗಿ ಅದನ್ನು ಸವಿಯುತ್ತಿದ್ದೇವೆ. ಆತನು ನಮ್ಮ ತಂದೆ ತಾಯಿಗಿಂತ ಅಧಿಕವಾಗಿ ಪ್ರೀತಿಸುತ್ತಾನೆ ಪ್ರಿಯರೇ. ಭೂಮಿಯಿಂದ ಆಕಾಶವು ಎಷ್ಟು ಉನ್ನತವೋ ಹಾಗೆಯೇ ದೇವರಿಗೆ ನಮ್ಮೊಂದಿಗಿರುವ ಪ್ರೀತಿಯು ಅಷ್ಟು ಉನ್ನತವಾಗಿದೆ. ಈ ದೇವರಿಗೆ ನಿಮ್ಮನ್ನು ಕುರಿತು ಉನ್ನತವಾದಂಥ ಯೋಜನೆ ಇದೆ ಪ್ರಿಯರೇ. ಈ ದೇವರನ್ನು ನೀವು ಅರಿತಿರುವಿರಾ? ನಾವು ನಿಮಗೆ ಹೇಳುತ್ತೇವೆ, ಈ ದೇವರನ್ನು ನೀವು ಇದುವರೆಗೂ ತಿಳಿದಿಲ್ಲ ಪ್ರಿಯರೇ. ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಜೀವನ ಕೂಡ ಆಶೀರ್ವಾದ ಹೊಂದಲು ಸಾಧ್ಯ.
ಅದಕ್ಕೋಸ್ಕರ ನೀವು ಹಣವನ್ನು ಖರ್ಚು ಮಾಡಬೇಕಾಗಿಲ್ಲ. ಅದಕ್ಕೋಸ್ಕರ ನೀವು ಯಾವ ಕಾರ್ಯವನ್ನೂ ಮಾಡಬೇಕಾಗಿಲ್ಲ. ಈ ವಿಷಯ ನಿಮಗೆ ತುಂಬ ಅದ್ಭುತವಾಗಿಯೂ ಆಶ್ಚರ್ಯಕರವಾಗಿಯೂ ಕಾಣ್ತದಲ್ವೇ? ನೀವು ದೇವರ ಆಶೀರ್ವಾದವನ್ನು ಹಣ ಕೊಟ್ಟು ಸಂಪಾದಿಸಲು ಸಾಧ್ಯವಿಲ್ಲ ಪ್ರಿಯರೇ. ಅದು ಈ ಭೂಮಿಯಿಂದ ಬರುವಂಥದ್ದಲ್ಲ, ಅದು ಪರಲೋಕದಿಂದ ಬರುವಂಥದ್ದಾಗಿದೆ. ನೀವು ಈ ಆಶೀರ್ವಾದವನ್ನು ಹೊಂದುವಂತೆಯೂ ದೇವರನ್ನು ತಂದೆ ಎಂಬುದಾಗಿ ಕರೆಯುವಂತೆಯೂ ಆತನನ್ನು ತಿಳಿಯುವಂತೆಯೂ ಆತನು ಬಯಸುತ್ತಿದ್ದಾನೆ. ಒಬ್ಬ ತಂದೆಯು ತನ್ನ ಮಕ್ಕಳು ತನ್ನನ್ನು ತಿಳಿಯಬೇಕೆಂದು ಬಯಸುವ ಹಾಗೆ ದೇವರು ತನ್ನ ಮಕ್ಕಳಿಂದ ಬಯಸುವಂಥದ್ದು ಅವರು ತನ್ನನ್ನು ತಿಳಿಯಬೇಕು ಮತ್ತು ಪ್ರೀತಿಸಬೇಕೆಂಬುದಾಗಿ. ಪ್ರಿಯ ಸಹೋದರ ಸಹೋದರಿಯರೇ, ಈ ದೇವರನ್ನು ತಿಳಿಯಬೇಕೆಂದು ನಿಮಗೆ ಆಸೆ ಆಕಾಂಕ್ಷೆ ಇಲ್ಲವೇ? ಈ ಕಾರ್ಯಕ್ರಮದ ಮುಖಾಂತರ ನಿಮಗೂ ಈ ದೇವರನ್ನು ತಿಳಿಯಲು ಸಾಧ್ಯ. ಈ ಕಾರ್ಯಕ್ರಮವನ್ನು ನೀವು ತಪ್ಪದೆ ಕೇಳುವುದಾದರೆ ದೇವರೊಂದಿಗೆ ನೀವು ಅನ್ಯೋನ್ಯತೆಯನ್ನು ಹೊಂದಿಕೊಳ್ಳಲು ಸಾಧ್ಯ. ಈಗ ನಿಮಗೋಸ್ಕರವಾಗಿ ಒಂದು ಮಧುರವಾದ ಗೀತೆಯನ್ನು ನಾವು ಪ್ರಸಾರ ಮಾಡಲಿದ್ದೇವೆ. ದಯಮಾಡಿ ಆಲಿಸಿ ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳಿರಿ.